ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಎಸ್‌ಬಿಐ ಬ್ಯಾಂಕಿಗೆ ಬಂದಿದ್ದೀನಿ. ಇಲ್ಲಿ ರಾಬಿನ್ಸನ್ ಸರ್ ಅಂತ ಹೇಳಿ ಮ್ಯಾನೇಜರ್ ಸರ್ ಇದ್ದಾರೆ. ಸರ್, ನಮಸ್ತೆ.
ನಮಸ್ತೆ, ನಮಸ್ತೆ.
ಸರ್, ಮಾತಾಡಿ sir.
I am Robin Robert, Chief Manager, Davangere main branch.
Yes sir. ಆಮೇಲೆ ಹಾಂ ಸರ್, ಹೇಳಿ.
That regarding state government salary package.
Yeah sir.
So for the employee of the state government, we are having a state government salary package in which the more benefits are there.
Yeah. Yeah.
So our Suresh sir, our deposit chief manager, he will explain you In Kannada.
Is explaining the explain the things. Kannada. Yes sir, thank you sir, thank you so much sir. ಅಲ್ಲಿ ಸುರೇಶ್ ಸರ್ ಅಂತಿದ್ದಾರೆ. ಮೊನ್ನೆ ನಾನು ಮಾತಾಡುವಾಗ ನಿಮ್ಮೆಲ್ಲರೊಟ್ಟಿಗೆ ನಮ್ಮ ಸ್ಯಾಲ್ರಿ ಪ್ಯಾಕೇಜ್ನಲ್ಲಿ ಅದನ್ನು ಕನ್ವರ್ಟ್ ಮಾಡಿಸಿದರೆ, ಸ್ಯಾಲ್ರಿ ಪ್ಯಾಕೇಜ್ ಅಂತ ಕನ್ವರ್ಟ್ ಮಾಡಿಸಿದರೆ, ನೀವು ನೋಡ್ತಿರ್ಬೋದು, ನಾನು ಇಲ್ಲೊಂದು ಇದು ಕೂಡ ಏನಂದರೆ State Government Salary Package SGSP ಅಂಥೇಳಿ ಈ ಪ್ಯಾಕೇಜು ಇದು ಯಾರಿಗೆ ಬರುತ್ತೆ ಏನೇನಂತ ಒಂದು ಪಾಂಪ್ಲೆಟ್ ಕೂಡ ಇಲ್ಲಿ ನನಗೆ ಕೊಟ್ಟಿದ್ದರು. ಇಷ್ಟು ಫೆಸಿಲಿಟಿಗಳಿದೆ. ಅದೇನೇನು ಫೆಸಿಲಿಟಿ ಇದೆ ಅಂಥೇಳಿ ನಾನು ಅವರಿಂದನೇ ತಿಳ್ಕೊಳ್ಳೋಣ ಅಂತ ನಾನು ಬ್ಯಾಂಕಿಗೆ ಬಂದಿದ್ದೀನಿ. ಸೊ ಫಸ್ಟು ನಾನು ನನ್ನ ಅಕೌಂಟನ್ನು ಚೆಕ್ ಮಾಡಿಸಿದೆ. ನನ್ನ ಅಕೌಂಟನ್ನು ಚೆಕ್ ಮಾಡಿಸಿದಾಗ ನನ್ನ ಅಕೌಂಟು ಆಲ್ರೆಡಿ ಈ SGSP ಈ ಇದಕ್ಕೆ ಸ್ಯಾಲ್ರಿ, ಸ್ಟೇಟ್ ಗೌರ್ಮೆಂಟ್ ಸ್ಯಾಲ್ರಿ ಪ್ಯಾಕೇಜ್ಗೆ ಇದು ಆಲ್ರೆಡಿ ಕನ್ವರ್ಟ್ ಆಗಿದೆ. ಸೊ ಕನ್ವರ್ಟ್ ಆಗಿರೋದ್ರಿಂದ ನನಗೆ ಇದರಲ್ಲಿ ಬರ್ತಕ್ಕಂಥ ಎಲ್ಲ ಫೆಸಿಲಿಟಿಗಳು ಬರುತ್ತೆ ಅನ್ನೋದನ್ನು ಸರ್ ಅವರು ಹೇಳಿದ್ದಾರೆ. ಈಗ ಸುರೇಶ್ ಸರ್ ಹತ್ರ ನಾವು ಇದನ್ನು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸರ್, ನಮಸ್ಕಾರ ಸರ್.
ನಮಸ್ತೆ, ನಮಸ್ತೆ.
ಸರ್, ನಾನು ದಾರುಕೇಶ್ ಅಂತ ಸರ್, ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಬಂದಿದ್ದೀನಿ. ಇದು ಏನಂದರೆ ಈ ನಮ್ಮ ಸರ್ಕಾರಿ ನೌಕರದಾರರಿಗೆ ನಾವು ಮೊನ್ನೆ ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಸಮಾವೇಶ ಮಾಡಿದ್ವಿ ಸರ್. ಅಲ್ಲಿ ಹೇಮಲತಾ ಮೇಡಮ್ ಅಂತ ತುಂಬ ಚೆನ್ನಾಗೆಲ್ಲ ಎಕ್ಸ್ಪ್ಲೇನ್ ಮಾಡಿದರು. ಅದನ್ನು ನಾನು ಇಲ್ಲಿ ಚೆಕ್ ಮಾಡಬೇಕು, ಏನಾಗಿದೆ ಇದು, ನಮಗೆ ಒರಿಜಿನಲಿ ಬೆನಿಫಿಟ್ ಸಿಗ್ತಾ ಇದೆಯಾ ಅನ್ನೋ ಕಾರಣಕ್ಕೆ ನಾನಿವತ್ತು ತಮ್ಮ ಬ್ಯಾಂಕಿಗೆ ಬಂದಿದ್ದೇನೆ. ಸೊ ಇದ್ರ ಬಗ್ಗೆ ನಾನು ಚೆಕ್ ಮಾಡಿಸಿದ್ದೀನಿ. ನನ್ನ ಅಕೌಂಟ್ ಆಲ್ರೆಡಿ ಕನ್ವರ್ಟ್ ಆಗಿರೋದನ್ನು ಕೂಡ ಸರ್ ಕನ್ಫರ್ಮ್ ಮಾಡಿದ್ದಾರೆ. ಸೊ ಇನ್ನೂ ಏನೇನು ಬೆನಿಫಿಟ್ಗಳು ನನ್ನ ಅಕೌಂಟಿಗೆ ಸಿಗುತ್ತೆ ಅಂತ ಅನ್ನೋದನ್ನು ಅವರಿಂದನೇ ಕೇಳೋಣ ಬನ್ನಿ ಸ್ನೇಹಿತರೆ. ಸರ್, ಪ್ಲೀಸ್ ಹೇಳ್ತಾ ಹೋಗಿ ಸರ್.
ಎಲ್ರಿಗೂ ನಮಸ್ಕಾರ. ನಾನು ಸುರೇಶ್ ಅಂತ, ಚೀಫ್ ಮ್ಯಾನೇಜರ್. ನಾನು ರೀಜನಲ್ ಆಫೀಸ್ ದಾವಣಗೆರೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಸರ್.
ತುಂಬ ಖುಷಿ ಆಯಿತು ದ್ವಾರಕೇಶ್ ಅವ್ರನ್ನ ಭೇಟಿಯಾಗಿದ್ದು.
Yes sir.
ಮುಖ್ಯವಾಗಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಸ್ಯಾಲ್ರಿ ಡ್ರಾ ಮಾಡುವಂತಹ permanent employees, state government employees, permanent state government ಎಂಪ್ಲಾಯೀಸ್ಗೆ ನಮ್ಮಲ್ಲಿ SGSP ಅಂದರೆ ಸ್ಟೇಟ್ ಗೌರ್ಮೆಂಟ್ ಸ್ಯಾಲ್ರಿ ಪ್ಯಾಕೇಜ್ ಅನ್ನೋ ಸ್ಕೀಮಲ್ಲಿ ಎಲ್ಲ ಎಂಪ್ಲಾಯೀಸನ್ನು ನಾವು ಕವರ್ ಮಾಡ್ತೇವೆ.
Yes sir. Yes sir. Okay. Okay.
ಕವರ್ ಮಾಡಬೇಕು ಅಂತಂದರೆ ಏನೇನಿದೆ, ಯಾಕೆ ಕವರ್ ಮಾಡಬೇಕು, ಕವರ್ ಮಾಡೋದ್ರಿಂದ ಅಡ್ವಾಂಟೇಜಸ್ ಏನು ಅನ್ನೋದನ್ನು ನಿಮಗೆ 2-3 ನಿಮಿಷದಲ್ಲಿ ನಿಮಗೆ ಸಂಕ್ಷಿಪ್ತವಾಗಿ ಹೇಳ್ತೇನೆ ನಾನು.
Yes sir, yes sir, please, please, yes sir.
ನೋಡಿ, ಅವರ ಸ್ಯಾಲ್ರಿ ತಗೊಳ್ಳುವಂಥ ಬೇಸಿಸ್ ಮೇಲೆ ಟೋಟಲಿ 5 ಕೆಟಗರಿ ಒಳಗೆ ನಾವು ಎಂಪ್ಲಾಯೀಸನ್ನು ನಾವು
Yes sir. Yes sir.
ಇಲ್ಲಿದೆ ನೋಡಿ ಸ್ನೇಹಿತರೆ, ಐದು ಕ್ಯಾಟಗರಿ ಇದೆ. ಸರ್ ಹೇಳ್ತಾ ಇರೋದು ಐದು ಕ್ಯಾಟಗರಿ ಸರ್.
ಐದು ಕ್ಯಾಟಗರಿ ಒಳಗೆ ನಾವು ಅವನ್ನ ಮಾಡ್ತೇವೆ.
ಸರ್, ಹೇಳಿ. Yes sir.
ಐದು ಕ್ಯಾಟಗರಿ ಒಳಗೆ ಅವರಿಗೆ ನಾವು ಫೆಸಿಲಿಟೀಸನ್ನು ಕೊಡ್ತೇವೆ. ಒಂದು ಕ್ಯಾಟಗರಿ ಒಂದು ಸಿಲ್ವರ್. ಸಿಲ್ವರ್ ಅಲ್ಲಿ ಏನು ಅಂದರೆ 10,000ದಿಂದ 25,000ದೊಳಗೆ ಸಂಬಳ ತಗೊಳ್ಳುವಂಥವ್ರಿಗೆ.
Silver category.
Silver category. Gold category 25,000ದಿಂದ 50,000ದವರೆಗೆ ತಗೊಳ್ಳುವಂಥದ್ದು.
Yes sir.
ಡೈಮಂಡಲ್ಲಿ 50,000ದಿಂದ 1 ಲಕ್ಷ.
ಲಕ್ಷ.
ಪ್ಲಾಟಿನಮ್ಗೆ 1 ಲಕ್ಷದಿಂದ 2 ಲಕ್ಷ. ರೋಡಿಯಮ್ಗೆ 2 ಲಕ್ಷಕ್ಕಿಂತ ಜಾಸ್ತಿ ಸ್ಯಾಲ್ರಿ ತಗೊಳ್ಳುವಂಥವ್ರು. ಸೊ ಇವರುಗಳಿಗೆ ಏನೇನು ಬೆನಿಫಿಟ್ ಇದೆ?
Yes sir.
ಈಗ ಅವರಿಗೆ personal accident insurance scheme. Personal accident insurance ಅಂದರೆ ಅದು 1 ಕ್ರೋರ್ವರೆಗೆ ನಾವು ಕವರ್ ಮಾಡ್ತೇವೆ. ಈ ಕವರೇಜ್ಗೆ, ಈ ಇನ್ಶೂರೆನ್ಸ್ ಕವರೇಜ್ಗೆ ನೀವು ಎಂಪ್ಲಾಯಿ ಕಡೆಯಿಂದ ಯಾವುದೇ ಪ್ರೀಮಿಯಮನ್ನು ಕಟ್ಟೋ ಅಗತ್ಯ ಇಲ್ಲ.
ಇಲ್ಲ.
ಇದನ್ನು ಬ್ಯಾಂಕ್ನವರೇ ಪೇಮೆಂಟ್ ಮಾಡ್ತೇವೆ ನಾವು. ಇದು ಒಂದು ಬೆನಿಫಿಟ್. ಎರಡನೇ ಬೆನಿಫಿಟ್ಟು ಏರ್ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಅಂತ.
ಈ ಕಡೆ ನೋಡ್ಕೊಂಡು.
ಸಪೋಸ್ ನೀವು ಫ್ಲೈಟಲ್ಲಿ ಪ್ರಯಾಣ ಮಾಡೋ ಸಂದರ್ಭದಲ್ಲಿ ನಿಮಗೆ ಏನಾದರೂ ಅನ್ಇವೆಂಟ್ಫುಲ್ ಇವೆಂಟ್ ಏನಾದರೂ ಆಯಿತು ಅಂತಂದ್ರೆ, unexpected ಆಗಿ ಏನಾದರೂ ಆಯಿತು ಅಂತಂದ್ರೆ ಅದಕ್ಕೆ 1 ಕ್ರೋರ್ 60 ಲ್ಯಾಕ್ಸ್ವರೆಗೂ ಇನ್ಶೂರೆನ್ಸ್ ಅನ್ನ ಕವರ್ ಮಾಡ್ತೇವೆ.
ಕ್ಯಾಮ್ರಾ ನೋಡ್ಕೊಂಡು. ಎಸ್ ಸರ್. ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾದರೂ ಹ್ಯಾಪನ್ ಏರ್
ಇದರ ಜೊತೆಗೆ ಪರ್ಮನೆಂಟ್ ಟೋಟಲ್ ಡಿಸಬಿಲಿಟಿ. ನಮಗೆ ಕೆಲಸ ಮಾಡ್ಲಿಕ್ಕೆ ಆಗೋದೇ ಇಲ್ಲ, ನಮ್ಮ ಬಾಡಿ ಪರ್ಮನೆಂಟ್ ಡಿಸಬಿಲಿಟಿ ಆಗೋಗ್ತದೆ ಅಂದರೆ ಅಪ್ ಟು 1 ಕ್ರೋರ್ವರೆಗೆ ನಾವು ಇನ್ಶೂರೆನ್ಸನ್ನು ಕವರ್ ಮಾಡ್ತೇವೆ.
ಎಸ್ ಸರ್.
ಈ ಎಲ್ಲ ಇನ್ಶೂರೆನ್ಸ್ಗೆ ನಾವು ಪ್ರೀಮಿಯಮನ್ನು ಬ್ಯಾಂಕ್ ಕಡೆಯಿಂದನೇ ಕಟ್ತೇವೆ. ಇದನ್ನು ಎಂಪ್ಲಾಯಿ ಕಡೆಯಿಂದ ನಾವು ರಿಕವರಿ ಮಾಡಲ್ಲ. ಇದರ ಜೊತೆಗೆ ಟರ್ಮ್ ಲೈಫ್ ಇನ್ಶೂರೆನ್ಸ್ ಅಂತೇಳಿ 10 ಲಕ್ಷದವರೆಗೆ ಕವರ್ ಮಾಡ್ತೇವೆ ಒಬ್ಬ ಎಂಪ್ಲಾಯಿಗೆ.
ಎಸ್ ಸರ್.
ಇದರ ಜೊತೆಗೆ ಟರ್ಮ್ ಲೈಫ್ ಇನ್ಶೂರೆನ್ಸ್ ಅಂದ್ರೆ ಇದು ಈವನ್ ನ್ಯಾಚುರಲ್ ಡೆತ್.
ಟರ್ಮ್ ಲೈಫ್ ಇನ್ಶೂರೆನ್ಸ್ ಅಂದ್ರೆ ಸರ್? ನ್ಯಾಚುರಲ್ ಆದರೂ ಕೂಡ we can avail this.
Insurance ಅನ್ನ ನಾವು ತಗೋಬಹುದು.
ಸಂಬಂಧಪಟ್ಟ ಕುಟುಂಬದವರು ಬಂದು ನೀವು ಇಲ್ಲಿ ಕೇಳಿದ್ರೆ ಅವರು ನಿಮಗೆ ಮಾಡ್ಕೊಡ್ತಾರೆ ಅನ್ನೋದನ್ನ ಹೇಳ್ತಾ ಇದ್ದಾರೆ.
ಇದರ ಜೊತೆಗೆ ಲಾಕರ್ ಫೆಸಿಲಿಟಿ ನೀವು ನಮ್ಮ ಬ್ಯಾಂಕಲ್ಲಿ ತಗೊಂಡ್ರೆ ಈಗ ಏನು ಫೆಸಿಲಿಟಿ ಇದೆ, ಏನು ಚಾರ್ಜಸ್ ಇದೆ, ಅದರಲ್ಲಿ 50%ವರೆಗೆ ನಾವು ರಿಯಾಯಿತಿಯನ್ನು ಕೊಡಲಿಕ್ಕೆ ಅವಕಾಶ ಇದೆ.
ಎಸ್ ಸರ್. ಎಸ್ ಸರ್.
ಜೊತೆಗೆ ATM debit card ಇದನ್ನ ಫ್ರೀಯಾಗಿ ಕೊಡ್ತೇವೆ. New Age Feature Rich RuPay card ಅಂತ ಇದು ತುಂಬಾ ಹೈ ವೇರಿಯಂಟ್ ಕಾರ್ಡ್ ಅನ್ನ ಎಂಪ್ಲಾಯೀಸ್ಗೆ ನಾವು ಕೊಡಲಿಕ್ಕೆ ಅವಕಾಶ ಇದೆ.
ಹ್ಮ್ ಹ್ಮ್ ಎಸ್ ಸರ್
ಜೊತೆಗೆ ಅಮೆಜಾನ್ ಪ್ರೈಮ್ ಮತ್ತೆ ಸೋನಿ G5 subscription ಅನ್ನು ಕೂಡ ಇದನ್ನ ಫ್ರೀಯಾಗಿ ಕೊಡಲಿಕ್ಕೆ ಅವಕಾಶ ಇದೆ.
ಪ್ರೈಮ್. ಓಕೆ ಓಕೆ
ಇದರ ಜೊತೆಗೆ ಡೊಮೆಸ್ಟಿಕ್ ಲಾಂಜ್ ಅಕ್ಸೆಸ್ ಮತ್ತೆ ಇಂಟರ್ನ್ಯಾಷನಲ್ ಲಾಂಜ್ ಅಕ್ಸೆಸ್ ಅಂದ್ರೆ ಈಗ ಸಪೋಸ್ ನೀವು ಫ್ಲೈಟಿಗೆ ಪ್ರಯಾಣ ಮಾಡಬೇಕು ಫ್ಲೈಟಲ್ಲಿ ಅಂತಂದ್ರೆ, ಪ್ರತಿ ಏರ್ಪೋರ್ಟ್ ಅಲ್ಲಿ ಒಂದು ಲಾಂಜ್ ಅಂತ ಇರ್ತದೆ. ಆ ಲಾಂಜಲ್ಲಿ ನಾವು ಹೋಗಿ ಏನಾದರೂ ತಗೋಬೇಕು ಅಥವಾ ನಾವು ಅಲ್ಲಿ ಸ್ಟೇ ಮಾಡಬೇಕು ಅಂತಂದ್ರೆ they will charge.
Hmm hmm hmm
so ಇಲ್ಲಿ ಆ ಥರದ ಚಾರ್ಜಸ್ ನಿಮಗೆ ಇರಲ್ಲ. ಇದು ಕ್ವಾರ್ಟರ್ಲಿ ಒನ್ಸ್ ಕ್ವಾರ್ಟರ್ಲಿ ಥ್ರೈಸ್, ಅಂದ್ರೆ ಪರ್ ಮಂತ್ ಒಂದು.
ಒಂದು ಸರಿ ಅವಕಾಶ ನಾವು ಅವೈಲ್ ಮಾಡ್ಕೋಬಹುದು.
ಒಂದು ಕ್ವಾರ್ಟರ್ಲಿ ಅಂದ್ರೆ, ಒಂದು ಕ್ವಾರ್ಟರ್ ಅಂದ್ರೆ 3 ತಿಂಗಳು. 3 ತಿಂಗಳಲ್ಲಿ ಮೂರು ಸರಿ ನಾವು ಫ್ರೀ ವಿಸಿಟ್ ಅನ್ನ ಮಾಡ್ಲಿಕ್ಕೆ ಅವಕಾಶ ಇದೆ. ಜೊತೆಗೆ ಮೂವಿ ಟಿಕೆಟ್ಸ್. ಮೂವಿ ಟಿಕೆಟ್ಸ್ ಅಂತಂದ್ರೆ ಬುಕ್ ಮೈ ಶೋನಲ್ಲಿ ನೀವು ಏನಾದರೂ ಟಿಕೆಟ್ಸ್ ಅನ್ನ ಬುಕ್ ಮಾಡಿದ್ರೆ ಪರ್ ಕ್ವಾರ್ಟರ್ 3 ತಿಂಗಳಿಗೆ 250 ರೂಪಾಯಿವರೆಗೂ ಕನ್ಸೆಷನ್, ಅಂದ್ರೆ ಡಿಸ್ಕೌಂಟ್ ಕೊಡ್ಲಿಕ್ಕೆ ಅವಕಾಶ ಇದೆ.
ಹ್ಮ್ ಹ್ಮ್.
ಇದರ ಜೊತೆಗೆ ಸಪೋಸ್ ನೀವು ಎಲ್ಲಾದ್ರೂ ಆನ್ ರೋಡ್ ಪ್ರಯಾಣ ಮಾಡಬೇಕು, ಅದಕ್ಕೆ ಏನಾದರೂ ಟಿಕೆಟ್ಸ್ ಬುಕ್ ಮಾಡಬೇಕು ಅಂತಂದ್ರೆ ಮೇಕ್ ಮೈ ಟ್ರಿಪ್ ಅಲ್ಲಿ ಫ್ಲಾಟ್ 10% ಡಿಸ್ಕೌಂಟ್ ಕೂಡ ಇದೆ.
ಹ್ಮ್ ಹ್ಮ್ ಹ್ಮ್
ಇದು up to ₹1,500 per annum.
Yes, sir.
Per annum ಅಂದ್ರೆ 12 ತಿಂಗಳಿಗೆ. ಇದ್ರ ಜೊತೆಗೆ ಮುಖ್ಯವಾಗಿ ಲೋನ್ ತಗೊಳ್ಳೋ ಟೈಮಲ್ಲಿ ಪ್ರೊಸೆಸಿಂಗ್ ಫೀ ಅಂತ ಏನು ಬರ್ತದೆ, ಪ್ರತಿ ಬ್ಯಾಂಕ್ ಕೂಡ ಪ್ರೊಸೆಸಿಂಗ್ ಫೀ ಅನ್ನ ತಗೊಳುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಸ್ಯಾಲ್ರಿ ಪ್ಯಾಕೇಜ್ ನಲ್ಲಿ ಯಾರು ಜಾಯಿನ್ ಆಗಿದ್ದೀರಿ ಅವರುಗಳಿಗೆ ಪ್ರೊಸೆಸಿಂಗ್ ಫೀನಲ್ಲಿ ರಿಯಾಯಿತಿ ಇರ್ತದೆ.
ಹ್ಮ್ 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 ಹ್ಮ್
ಯಾವ ರಿಯಾಯಿತಿ ಇರುತ್ತೆ ಅಂತ ಹೇಳಿದ್ರೆ, ನೀವು ಸ್ಯಾಲ್ರಿ ಮೇಲೆ ಲೋನ್ ತಗೊಳ್ಳೋದು, ಪರ್ಸನಲ್ ಲೋನ್ಗೆ 50% ವರೆಗೂ ರಿಯಾಯಿತಿ ಇದೆ. ಹೋಮ್ ಲೋನ್ಗೆ 100% ರಿಯಾಯಿತಿ ಇದೆ. ಕಾರ್ ಲೋನ್ಗೆ 50% ರಿಯಾಯಿತಿ ಇದೆ. ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ.
ಬೆನಿಫಿಟ್ಸ್ ಇದೆ.
ಇದ್ರ ಜೊತೆಗೆ ನಿಮ್ಮ ಸ್ಯಾಲ್ರಿ ಅಕೌಂಟ್ ಅಲ್ಲಿ ಸಪೋಸ್ ನಾರ್ಮಲ್ ಅಕೌಂಟ್ ಇತ್ತು ಅಂದ್ರೆ ಮಿನಿಮಮ್ ಬ್ಯಾಲೆನ್ಸ್ ಚಾರ್ಜಸ್ ಅಂತ ಹೇಳಿ, ಸಪೋಸ್ ನೀವು ಅಕೌಂಟ್ ಅಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಇರಲಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ನಾವು ಚಾರ್ಜ್ ಮಾಡ್ತೇವೆ. ಪ್ರತಿ 3 ತಿಂಗಳಿಗೆ ಒಂದ್ಸರಿ ಇಷ್ಟು ಚಾರ್ಜ್ ಮಾಡ್ತೇವೆ. ಆ ತರದ್ದು ಚಾರ್ಜಸ್ ಇರಲ್ಲ. Even if you maintain zero also, you will not be debited any kind of charges. ಜೊತೆಗೆ free unlimited debit card withdrawals. ಈಗ ಒಂದು ತಿಂಗಳಲ್ಲಿ ಐದು ಟ್ರಾನ್ಸಾಕ್ಷನ್, 10 ಟ್ರಾನ್ಸಾಕ್ಷನ್, ಈ ತರ ನಾವು ರಿಸ್ಟ್ರಿಕ್ಷನ್ಸ್ ಇರ್ತದೆ ATM card utilise ಮಾಡ್ಲಿಕ್ಕೆ. ಇಲ್ಲಿ ಆ ತರದ್ದು ಯಾವುದೇ ರಿಸ್ಟ್ರಿಕ್ಷನ್ಸ್ ಇರೋದಿಲ್ಲ. ಇದ್ರ ಜೊತೆಗೆ RTGS, NEFT transactions ನೀವು ಮಾಡೋದಾದ್ರೆ ಅದು ಫ್ರೀ ಆಗಿರ್ತದೆ. ಇದ್ರ ಜೊತೆಗೆ 25 cheque leaves per month free ಆಗಿರ್ತದೆ.
ಹ್ಮ್ ಹ್ಮ್ ಸರಿ.
ಸೊ ಇಷ್ಟು ಇದೆ. ಇದ್ರ ಜೊತೆಗೆ ಇನ್ನೂ ಹಲವಾರು ಮಾಹಿತಿಗಳನ್ನ ನಾನು ನಿಮಗೆ ಕೊಡ್ಲಿಕ್ಕೆ ಖಂಡಿತವಾಗಿಯೂ ಖುಷಿ ಆಗ್ತದೆ.
ನಮ್ಮ ಒಂದು- yes, sir.
ನೀವು ದಯಮಾಡಿ ಒಂದು
ಸರ್, ಒಂದು ಮೀಟಿಂಗ್ ಅರೇಂಜ್ ಮಾಡ್ತೀವಿ ಸರ್. ನೀವು ಪ್ಲೀಸ್ ಕಮ್ ಸರ್. ನಮ್ಮ ಸ್ನೇಹಿತರದು, ನಮ್ಮ ಎಂಪ್ಲಾಯ್ಸ್ ಇನ್ನೂ ನಿಮಗೆ ಡೌಟ್ಸ್ಗಳಿರುತ್ತೆ. ಅದನ್ನು ನಾವು ಒಂದು ಸೆಷನಲ್ಲಿ will make it clear.
ಖಂಡಿತ.
ಸ್ನೇಹಿತರೆ, ಸುರೇಶ್ ಸರ್ ಅವ್ರಿಗೆ ಮತ್ತು ಅವ್ರಿಗೆ ನಾನು ಧನ್ಯವಾದನ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನೋಡಿ, ಇನ್ನೊಂದು ಏನು ಕನ್ಫರ್ಮೇಷನ್ ಮಾಡಬೇಕಪ್ಪ ಅಂದರೆ, ನಂದು ಬ್ಯಾಂಕ್ ಅಕೌಂಟ್ದು ನಾನು ಓಪನ್ ಮಾಡಿಸಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, SB SGSP Platinum ಅಂತ ಪ್ರಾಡಕ್ಟ್ ನೇಮ್. ಸೊ ನಿಮ್ಮ ಪಾಸ್ಬುಕ್ಕಲ್ಲಿ ನೀವು ಚೆಕ್ ಮಾಡ್ಕೋಬೋದು. ನಿಮ್ಮ ಪಾಸ್ಬುಕ್ಗಳಲ್ಲಿ ಈ ಥರ SGSP ಅಂತ ಪ್ರಿಂಟ್ ಆಗಿರುತ್ತೆ ಕೆಲವ್ರಿಗೆ ಆಲ್ರೆಡಿ. ನೀವು ಆ ಪ್ರಿಂಟ್ ಆಗಿರೋದನ್ನು ನೀವು ಚೆಕ್ ಮಾಡಿಕೊಂಡ್ರೆ ನೀವು ಆಲ್ರೆಡಿ ಸ್ಕೀಮಲ್ಲಿ ಇದ್ದೀರಿ ಅಂತ ಅರ್ಥ. ನೀವು ಅದು ನಿಮ್ಮ ಪ್ರಾಡಕ್ಟ್ ನೇಮಲ್ಲಿ ಅದು SGSP ಅದು ಪ್ರಿಂಟ್ ಬಂದಿಲ್ಲ ಅಂತ ಹೇಳಿದರೆ ನಿಮ್ಮದು ಮಾಮೂಲಿ ಅಕೌಂಟ್ ಇದೆ ಅಂತ ಅರ್ಥ. ಸೊ ಆ ಕಾರಣಕ್ಕಾಗಿ ನೀವು ನಿಮ್ಮ ಬ್ಯಾಂಕ್, ಸಾರಿ, ಬ್ಯಾಂಕ್ ಪಾಸ್ಬುಕ್ಕನ್ನು ಚೆಕ್ ಮಾಡಿಕೊಂಡು ನಿಮ್ಮ ಬ್ಯಾಂಕ್ಗಳಲ್ಲಿ ಅದು ಬಂದಿಲ್ಲ, ಆ ಸ್ಕೀಮ್ಗೆ ಅಳವಡಿಸಿಲ್ಲ ಅಂದರೆ ನೀವು ಇದನ್ನು ಅಳವಡಿಸ್ಕೊಳ್ಳೋಕೆ ಅವಕಾಶ ಇದೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ನಿಮಗೆ ಮಾಹಿತಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಸರ್, ಪೆನ್ಷನರ್ಸ್ಗೆ, ಸುರೇಶ್ ಸರ್, ಪೆನ್ಷನರ್ಸ್ಗೆ ಇದೇನು ಅವಕಾಶ ಆಗೋದಿಲ್ವಾ ಸರ್?
ಪೆನ್ಷನರ್ಸ್ ಇದರಲ್ಲಿ ಅವಕಾಶ ಇಲ್ಲ.
Yes sir.
Only ವರ್ಕಿಂಗ್ ಸರ್ವಿಂಗ್ ಎಂಪ್ಲಾಯೀಸ್ ಮಾತ್ರ ಇದಕ್ಕೆ ಅವಕಾಶ ಇದೆ.
ಹಾಂ ಸರ್. ಯಾರಿಗೆ ಅವ್ರಿಗೂ ಒಳ್ಳೆ ಸ್ಯಾಲ್ರಿ ಬರ್ತಾ ಇರುತ್ತಲ್ಲ ಸರ್, ಗೌರ್ಮೆಂಟಿಂದನೇ ಸಂಬಳ ಆಗುತ್ತೆ, ಕೊಡ್ಬೋದಲ್ಲ?
ಅದು ಸ್ಯಾಲ್ರಿ ಅಂತ ಬರೋಲ್ಲ.
ಹೌದು ಸರ್.
ಪೆನ್ಷನ್ ಅಂತ ಹೇಳ್ತೇವೆ ನಾವು.
Yes sir.
ಹಾಗಾಗಿ ಅವ್ರಿಗೆ ಅವಕಾಶ ಇಲ್ಲ. ಬಟ್ ಅವ್ರಿಗೆ ಹೆಲ್ತ್ ಇನ್ಶೂರೆನ್ಸ್ ಮಾಡ್ಲಿಕ್ಕೆ ಅವಕಾಶ ಇದೆ.
ಹಾಂ ಸರ್. ಹಾಂ ಹಾಂ ಇದೆ,
ಯಾರಿಗೆ ಆಸಕ್ತಿ ಇದೆಯೋ ಅವರು ಮುದ್ದಾಮಾಗಿ ಬ್ಯಾಂಕಿಗೆ ಬಂದು ಕಂಡ್ರೆ ಡೆಫಿನೆಟ್ ಆಗಿ ನಾವು ಅವ್ರನ್ನ ಕವರ್ ಮಾಡ್ತೀವಿ.
ಮಾಡ್ಕೊಡ್ತೀವಿ. Yes, sir.
ಖಂಡಿತವಾಗಿ ಕವರ್ ಮಾಡ್ತೀವಿ.
Yes, thank you so much sir.
Thank you, thank you. ನಮಸ್ತೆ, ನಮಸ್ತೆ.
Thank you so much sir. Yes, thank you.
ಅದು ನನಗೊಂದು.